ನೋಡಿದ್ರೇ ಗೊತ್ತಾಗತ್ತಲ್ವ ಎಷ್ಟು ಟೇಸ್ಟಿಯಾಗಿರ್ಬೋದು ಅಂತ. ಇದು papaya peda ಆಯಿತಾ, ತುಂಬಾ ಚೆನ್ನಾಗಿರುತ್ತೆ. papaya ಹಣ್ಣಿಂದ ಪೇಡವನ್ನು ಮಾಡ್ಕೊಂಡು ತಿನ್ಬೋದು. ಅದರ ರೆಸಿಪಿಯನ್ನು ನಾನೀಗ ತೋರಿಸ್ತೇನೆ, ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಈಗ ನಾವು ಪಪ್ಪಾಯಿ ಹಣ್ಣನ್ನು ತೊಗೊಂಡಿದ್ದೇವೆ. ಫಸ್ಟು ಕಟ್ ಮಾಡ್ಕೋಬೇಕು, ಒಳಗಿನ ಬೀಜ ಎಲ್ಲ ತೆಗೆದಿಟ್ಕೋಬೇಕು. ಚೆನ್ನಾಗಿ ಹಣ್ಣಾಗಿದೆ, ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಹಾಗೆ ನೋಡಿ, ಈಗ ಅದನ್ನು ಬೀಜವನ್ನೆಲ್ಲ ತೆಗೆದುಬಿಟ್ಟು ಸಿಪ್ಪೆಯನ್ನು ಕೂಡ ತೆಗೆದುಬಿಟ್ಟು ಹೋಳುಗಳನ್ನಾಗಿ ಮಾಡ್ಕೋಬೇಕು. ಹೋಳುಗಳನ್ನು ಮಿಕ್ಸಿ ಜಾರಿಗೆ ಹಾಕಬೇಕೀಗ. ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ಲಾಗಿದೆ. ಹಾಗೆ ಪ್ಯಾನ್ಗೆ ಹಾಕಿಬಿಟ್ಟು ಈಗ ಲೋ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕು. ಅದರ ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ಬೇಕಾಗತ್ತೆ ಲೋ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋಕ್ಕೆ. ಆಗ ಸಕ್ಕರೆಯನ್ನು ಹಾಕಬೇಕು, ಎಷ್ಟು ನಿಮಗೆ ಸಿಹಿ ಬೇಕು ಅಂದಾಜಲ್ಲಿ ಒಂದು ಕಪ್ ಪೇಸ್ಟಿಗೆ ಒಂದು ಕಪ್ ಸಕ್ಕರೆ ಬೇಕಾಗತ್ತೆ. ಹಾಗೆ ಪೇಡ ಮಾಡೋದಲ್ವ, ಅದಕ್ಕೋಸ್ಕರ ಚೆನ್ನಾಗಿರುತ್ತಲ್ವ. ನೋಡಿ, ಈ ರೀತಿ ಹದಕ್ಕೆ ಬಂತು, ಮಿಕ್ಸಪ್ ಆಯ್ತು ಈಗೆಲ್ಲ ಸಕ್ಕರೆ ಮತ್ತು ಪೇಸ್ಟ್.
ಒಂದು ಕಪ್ papaya ಪೇಸ್ಟಿಗೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡ್ರನ್ನು ಮಿಕ್ಸ್ ಮಾಡಿದರೆ ಸಾಕು.
ಆಯಿತಾ. ಜೊತೆಗೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಸೇರಿಸಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸಪ್ ಆಗಿದೆ ನೋಡಿ, ಕುದೀತಾ ಇದೆ. ಇನ್ನು ಈ ಹದಕ್ಕೆ ಬರೋವರೆಗೆ ಹಾಗೆ ಮಗ್ಚ್ತಾ ಇರಬೇಕು ಲೋ ಫ್ಲೇಮಲ್ಲಿ ಒಂದು ಐದಾರು ನಿಮಿಷ. ಈಗ ತಳ ಬಿಟ್ಕೊಳ್ಳೋಕ್ಕೆ ಶುರುವಾಗತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ, ನೋಡ್ತಾ ಇರಿ. ಈಗ ನೋಡಿ ಕನ್ಸಿಸ್ಟೆನ್ಸಿ ದಪ್ಪಗಾಯ್ತಲ್ವ, ಈಗ ತಳ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಆರೋಕೆ ಬಿಡಿ, ಸ್ಟವ್ ಆಫ್ ಮಾಡಿಬಿಟ್ಟು. ಈಗ ಕನ್ಸಿಸ್ಟೆನ್ಸಿ ಅಥವಾ ಹದ ಆರಿದೆ, ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ಈಗ ಒನ್ ಬೈ ಒನ್ ಈ ರೀತಿ ಗೋಲ್ ಗೋಲ ಉಂಡೆಯನ್ನು ಕಟ್ಟಿ ಅದನ್ನು ಚಪ್ಪಟೆ ಆಕಾರ ಮಾಡಿ ಸ್ವಲ್ಪ ಮಟ್ಟಿಗೆ ಪೇಡ ಹೇಗಿರುತ್ತೆ ನೋಡಿ ಹಾಗೆ ಮಾಡಿಬಿಟ್ರೆ ಆಯಿತು. ಫೈನಲಿ papaya peda ರೆಡಿ ಆಯ್ತಲ್ವ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿ ಬಿಡತ್ತೆ. ಹಾಗೆ ಯಾವಾಗಲೇ papaya ತಂದರೂ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಎಲ್ರಿಗೂ ರೆಸಿಪಿಯನ್ನು ತಪ್ಪದೇ ಶೇರ್ ಮಾಡಿ. ಇನ್ನೊಂದೊಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.